ಕೊರೋನಾ ಮಹಾಮಾರಿ ಸಂದರ್ಭದಲ್ಲಿಯೂ ಸಹ ಸಾರ್ವಜನಿಕರಿಗೆ ಉತ್ತಮವಾಗಿ ಸೇವೆ ನೀಡುತ್ತಿರುವ ಚಂದಾಪುರ ಪ್ರಾದೇಶಿಕ ಸಾರಿಗೆ ಕಚೇರಿಯ ಅಧಿಕಾರಿ ಜಿ ನಾಗರೆಡ್ಡಿಯವರನ್ನು ಅಭಿನಂದಿಸಿದ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಂಡಾಪುರ ರಾಮಚಂದ್ರ ಮತ್ತು ಶಿಕ್ಷಕರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಖಜಾಂಚಿ ಜಿ ನಾಗರಾಜ್, ಮುಖ್ಯ ಶಿಕ್ಷಕರಾದ ಪರಿಮಳ, ಮುಖಂಡರಾದ ನರಸಿಂಹ ಮೂರ್ತಿ ಸೇರಿದಂತೆ ಶಿಕ್ಷಕರು ಭಾಗವಹಿಸಿದ್ದರು.
ಸಾರಿಗೆ ಇಲಾಖೆಯಿಂದ ಕೊರೋನಾ ವಾರಿಯರ್ಸ್ಗೆ ಚಾಲನಾ ವಾಹನ ಚಾಲನಾ ಪರವಾನಗಿಯನ್ನು ಉಚಿತವಾಗಿ ನೀಡಬೇಕಂತ ನಾನು ಸಾರಿಗೆ ಪ್ರಾದೇಶಿಕ ಪ್ರಾದೇಶಿಕ ಸಾರಿಗೆ ಆಯ ಅಧಿಕಾರಿಗಳಾದಂಥ ನಾಗಿರೆಡ್ಡಿ ಅವ್ರನ್ನ ಕೇಳ್ಕೊಂಡಾಗ ಅವರು ತುಂಬ ಹೃದಯದಿಂದ ಒಪ್ಕೊಂಡು ನಾವು ಮಾಡ್ಕೊಡ್ತೀವಿ ಸರ್ ಅಂತ ಹೇಳಿದ್ರು. ಹಾಗಾಗಿ ಏನು ಕೊರೋನಾ ವಾರಿಯರ್ಸ್ ಇದ್ದಾರೆ, ಈ ಫೆಬ್ರವರಿಯಿಂದ ಕೆಲಸ ಮಾಡಿದಂಥವ್ರಿಗೆ ಎಲ್ರಿಗೂ ಒಂದು ಸಾರಿಗೆ ಪರವ ಸಾರಿಗೆ ಇಲಾಖೆಯಿಂದ ಚಾಲನಾ ಪರವಾನಗಿಯನ್ನು ಕೊಡಿಸ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಬಂದು ನಾವು ಸಂಪರ್ಕ ಮಾಡಿದ್ವಿ. ಅವ್ರು ಒಪ್ಕೊಂಡು ಕೆಲಸ ನಾವು ಸಂತೋಷವಾಗಿ ಮಾಡ್ಕೊಡ್ತೀವಿ ಸರ್, ನೀವು ತೊಗೊಂಬನ್ನಿ ಅಂತ ಹೇಳಿದರು. ಹಾಗಾಗಿ ನಾವೆಲ್ಲರೂ ಬಂದಿದ್ವಿ. ಮೊದಲಿಗೆ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಮತ್ತು ಬಂದಂಥ ಎಲ್ಲ ಸಾ ಕೊರೋನಾ ವಾರಿಯರ್ಸ್ಗೆ ಅವ್ರಿಗೂ ಸಹ ನಾನು ವಂದನೆಗಳನ್ನು ಅರ್ಪಿಸ್ತಾ ಅವ್ರಿಗೆ ಒಳ್ಳೆಯದಾಗಲಿ. ಏನು ಓಡಾಡಲಿಕ್ಕೆ ವಾಹನದಲ್ಲಿ ಓಡಾಡುವಾಗ ಒಂದು ಲೈಸೆನ್ಸ್ ಭಾಳ ಮುಖ್ಯ. ಹಾಗಾಗಿ ಆ ಲೈಸೆನ್ಸ್ ಇದ್ರೇ, ಇಲ್ಲಾಂದರೆ ಎಲ್ಲಿ ಎಲ್ಲಾದರೂ ಹಿಡ್ಕೊತಾರೆ, ಹಿಡ್ಕೊಂಡಾಗ ಅವರು ದಂಡ ಕಟ್ಟಬೇಕಾಗ್ತದೆ. ಜೊತೆಗೆ ಲೈಸೆನ್ಸ್ ಇರೋದಿರ ಓಡಾಡೋದು ತುಂಬ ಅಪರಾಧ. ಹಾಗಾಗಿ ಅದಾಗಬೇಕಂತ ಹೇಳಿ ನಾವೆಲ್ಲರೂ ಸೇರಿ ನಾಗರಾಜವರು, ಸಿ ಆರ್ ಪಿ ನಾಗರಾಜವರು ಮತ್ತು ಕಲಾವತಿ ಮೇಡಮ್ಮರು ಎಲ್ಲರೂ ಮತ್ತು ನಮ್ಮ ಪ್ರಮೀಳಾ ಮೇಡಮ್ ಅವರು ಜೊತೆಗೆ ಎಲ್ಲರೂ ಒಂದು ನಾವು ಕೇಳ್ಕೊಂಡಾಗ ತುಂಬ ಸಂತೋಷದಿಂದ ಈ ಕೆಲಸ ಮಾಡ್ತೀವಿ ಅಂತ ಹೇಳಿದರೆ, ಹಾಗಾಗಿ ಇದ್ರ ಬಂದಂಥ ಎಲ್ಲ ಕೊರೋನಾ ವಾರಿಯರ್ಸ್ಗೂ ಮತ್ತು ಅಧಿಕಾರಿಗಳಿಗೂ ನಾನು ವಂದನೆಗಳನ್ನು ತಿಳಿಸ್ತೇನೆ.
ಆನೇಕಲ್ ತಾಲೂಕಿನ ಸಮಸ್ತ ಸರ್ಕಾರಿ ನೌಕರರಿಗೆ ವಂದಿಸುತ್ತಾ, ಏನು ನಾವು ಕೊರೋನಾ ವಾರಿಯರ್ಸ್ ಆಗಿ ಕೆಲಸ ನಿರ್ವಹಿಸಿರ್ತಕ್ಕಂಥ ವಿವಿಧ ಇಲಾಖೆಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಕೊರೋನಾ ವಾರಿಯರ್ಸ್ಗೆ ನಾವು ಉಚಿತವಾಗಿ ಡಿ ಎಲ್ ಮಾಡಿಸ್ಬೇಕು ಅಂತ ಒಂದು ಯೋಜನೆ ಹಮ್ಮಿಕೊಂಡಿದ್ವಿ. ಅದಕ್ಕೆ ಸ್ಪಂದಿಸಿ ಸುಮಾರು ಈಗ ಒಂದು ನೂರು ಜನ ಉಚಿತವಾಗಿ ಡಿ ಎಲ್ ಮಾಡಿಕೊಡಿ ಅಂತ ನಮಗೆ ಅರ್ಜಿ ಸಲ್ಲಿಸಿದ್ದಾರೆ. ಅದಕ್ಕೆ S L V driving school ಮಾಲೀಕರಾದಂಥ ನರಸಿಂಹಮೂರ್ತಿಯವರು ನನಗೆ ಸಹಕಾರ ನೀಡಿ, ಆಯಿತು ನೀನು ಇದ್ರ ಬಗ್ಗೆ ದಾಖಲೆಗಳನ್ನು ಒದಗಿಸು, ನಾನು ಇದನ್ನು ಮಾನ್ಯ ಪ್ರಾದೇಶಿಕ ಸಾರಿಗೆ ಆಯುಕ್ತರಾದಂಥ ಶ್ರೀಯುತ ನಾಗಿರೆಡ್ಡಿ ಸಾಹೇಬ್ರ ಹತ್ರ ಮಾತಾಡಿ ಇದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಸ್ಥಾಯಿ ಸಮಿತಿ ಜಿಲ್ಲಾ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಬಂಡಾಪುರ ರಾಮಚಂದ್ರಣ್ಣವರು ಸಹ ಭೇಟಿ ಮಾಡಿದೆ. ಅವರು ಆಯಿತು ಇದಕ್ಕೆ ನಾನು ಏನು ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಪತ್ರದ ಮುಖೇನ ಸಾರಿಗೆ ಆಯುಕ್ತರಿಗೆ ಪತ್ರ ಬರೆದು ಅದನ್ನು ಸಹ ನಮಗೆ ಒದಗಿಸ್ಕೊಟ್ಟಿದ್ದಾರೆ. ಹಾಗಾಗಿ ಆನೇಕಲ್ ತಾಲೂಕಿನಲ್ಲಿ ವಿವಿಧ ಇಲಾಖೆಗಳಲ್ಲಿ ಕೊರೋನಾ ವಾರಿಯರ್ಸ್ ಆಗಿ ಸೇವೆ ಸಲ್ಲಿಸಿದ ಐನೂ ಏನು ನೂರು ಜನ ವಾರಿಯರ್ಸ್ಗೆ ನಾವು ಉಚಿತವಾಗಿ ಡಿ ಎಲ್ ಪರವಾನಗಿಯನ್ನು ಒಂದು ಪಡ್ಕೊಳ್ಳೋ ಒಂದು ವ್ಯವಸ್ಥೆಯನ್ನು ಇವತ್ತು ಚಾಲನೆ ನೀಡಿದ್ದೀವಿ. ಇನ್ನು ಯಾರಿಗಾದ್ರೂ ಬೇಕಾದರೆ ನಮ್ಮನ್ನು ಭೇಟಿ ಮಾಡಿದ್ರೆ ನಾವು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಒದಗಿಸಿದ್ರೆ ನಾವು ಮಾಡ್ಕೊಳ್ಳೋದಕ್ಕೆ ಸದಾ ಸಿದ್ಧರಾಗಿದ್ದೀವಿ ಅಂತ ತಿಳಿಸ್ತಾ ಆನೇಕಲ್ ತಾಲೂಕಿನ ಸಮಸ್ತ ಸರ್ಕಾರಿ ನೌಕರರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನನಗೆ ಸುಮಾರು ಒಂದು ತಿಂಗಳ ಹಿಂದ್ಗಡೆ ಸಿಕ್ಕಿ ಈ ಥರ ಕೊರೋನಾ ವಾರಿಯರ್ಸ್ಗೆ ಸುಮಾರು ಜನಗಳಿಗೆ ಎಲ್ಲೆಲ್ಲ ಡಿ ಎಲ್ ಇರುವುದಿಲ್ಲ ಅಂತ ಹೇಳಿರ್ತಾರೆ ನನ್ನ ಹತ್ರ. ಆದ್ದರಿಂದ ನಾಗರಾಜ್ ಅವ್ರ ಹತ್ರ ವಿಚಾರ ಮಾಡಿ ಮತ್ತು ನಮ್ಮ ಸಾಹೇಬ್ರ ಹತ್ರ ಎಲ್ಲ ಮಾತಾಡಿ ಕೊರೋನಾ ವಾರಿಯರ್ಸು ಮತ್ತು ನಮ್ಮ ರಾಮಚಂದ್ರಣ್ಣವರು ರಾಮಚಂದ್ರಣ್ಣವರ ಒಂದು ಸಮ್ಮುಖದಲ್ಲಿ ಎಲ್ಲರ ಹತ್ರನೂ ವಿಚಾರ ಚರ್ಚೆ ಮಾಡಿ ಕೊರೋನಾ ವಾರಿಯರ್ಸ್ಗೆ ಟೂ ವೀಲರು ಮತ್ತು ಫೋರ್ ವೀಲರು ವಾಹನ ಪರವಾನಗಿಯನ್ನು ನಮ್ಮ ಕಡೆಯಿಂದ, ಅಂದರೆ ನಮ್ಮ ಆರ್ ನಾಗಿರೆಡ್ಡಿ ಸಾಹೇಬ್ರ ಕಡೆಯಿಂದ ಮತ್ತು ರಾಮಚಂದ್ರಣ್ಣವರ ನೇತೃತ್ವದಲ್ಲಿ ಮತ್ತು ಜೆ ನಾಗರಾಜ್ ಇದಕ್ಕೆ ತುಂಬ ಶ್ರಮಪಟ್ಟು ಅವರು ಇದನ್ನೆಲ್ಲ ಒಂದು ದಾಖಲೆಗಳನ್ನೆಲ್ಲ ಸಂಗ್ರಹಿಸಿ ಕೊಟ್ಟಿರ್ತಾರೆ. ಆದ್ದರಿಂದ ಅವರಿಗೆ ಮುಂದೆ ಮುಂದಿನ ಮುಂದಕ್ಕೆ ಮುಂದಿನ ಕ್ರಮ ಯಾವ ರೀತಿ ಇದನ್ನು ಎಲ್ಲೆಲ್ಲೂ ಮತ್ತು ಡಿ ಎಲ್ಲು ಅವ್ರ ಗಂಟ ತಲುಪಿಸೋವರೆಗೂ ನಮ್ಮ ಸಹಕಾರ ಸಂಪೂರ್ಣವಾಗಿರ್ತದೆ.
ನಮ್ಮ ಕಚೇರಿಯ ಮುಖ್ಯವಾಗಿ ಮೂರು ಥರ ಕೆಲಸ ಮಾಡ್ತೀವಿ ನಾವು. ಮೊದಲನೇದಾಗಿ ಇಂಜಿನಿಯರಿಂಗು, ಎರಡನೇದಾಗಿ ಎನ್ಫೋರ್ಸ್ಮೆಂಟು, ಮೂರನೇದಾಗಿ ಎಜುಕೇಷನ್ನು. ಈ ಮೂರು ಥರ ಇಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ. ಆ ಇಯಲ್ಲಿ ಮ ಸರ್ಕಾರಕ್ಕೆ ಮ ನಮಗೆ ಏನು ರಾಜಸ್ವ ಏನು ನಿಗದಿ ಮಾಡಿದ್ದಾರೆ ಅದ್ರ ಪ್ರಕಾರ ನಿಗದಿ ಪಡಿಸಿರೋ ಪ್ರಕಾರ ಕ ನಾವು ರಾಜಸ್ವಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ. ಅದಾದ ನಂತರ ಅದಾದ ನಂತರ ಎರಡನೇದಾಗಿ ಸೌಲಭ್ಯಗಳು, ನಾವು ಏನು ಸ ಜನರಿಗೆ ಏನು ಕೆಲಸ ಮಾಡಿಕೊಡ್ಬೋದು, ನಮ್ಮ ಸರ್ಕಾರ ಕೇಂದ್ರ ಮೋಟಾರ್ ವಾಹನ ನಿಯಮಾವಳಿ ಮತ್ತು ಕರ್ನಾಟಕ ಮೋಟಾರ್ ವಾಹನ ನಿಯಮಾವಳಿ ಪ್ರಕಾರ ಏನೇನು ಕೆಲಸಗಳು ಮಾಡ್ಬೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ಲರ್ನಿಂಗ್ ಲೈಸೆನ್ಸು, ಕಲಿಕಾ ಪರವಾನಗಿ ಮತ್ತು ಚಾಲನಾ ಪರವಾನಗಿ, ವಾಹನಗಳು ಹದಿನೈದು ವರ್ಷ ಆಗಿರೋ ಗಾಡಿಗಳು ಆರ್ ಆರ್ ಸಿ ಅಂದರೆ ಎಫ್ ಸಿ ಮಾಡಬೇಕು ಹದಿನೈದು ವರ್ಷ ಆದ ನಂತರ. ಪ್ರತಿ ಎರಡು ವರ್ಷ ಹೊಸ ಗಾಡಿ ಎರಡು ವರ್ಷ ಆದ ನಂತರ ಎಫ್ ಸಿಗೆ ಬರ್ತದೆ. ಅದು ಅದಾದ ನಂತರ ಇವು ಅಪಘಾತಗಳು ಕ ಅಪಘಾತಗಳು ಏನಾಗ್ತದೆ ಅದಕ್ಕೆಲ್ಲ ಪಿ ಡಬ್ಲ್ಯೂ ಡಿ ಮತ್ತು ನಮ್ಮ ಇಲಾಖೆ, ಪೊಲೀಸ್ ಇಲಾಖೆ ಮೂರು ಜನ ಜಂಟಿ ಸರ್ವೆ ಜಂಟಿ ಸರ್ವೆ ಮಾಡಿ ಅಪಘಾತಗಳು ಏನಕ್ಕೆ ಆಗ್ತಾಯಿದೆ, ಅದು ವೈಜ್ಞಾನಿಕವಾಗಿ ಏನಕ್ಕೆ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ನಾವು ವರದಿ ಮಾಡಿ ಸುಪ್ರೀಂ ಕೋರ್ಟು ಏನು ಕಮಿಟಿ ಏನು ನೇಮಕ ಮಾಡಿದ್ದಾರೆ, ಆ ನೇಮಕ ಮಾಡಿರೋ ಕಮಿಟಿಗೆ ನಾವು ವರದಿ ಸಲ್ಲಿಸಬೇಕಾಗ್ತದೆ. ಈ ಥರ ವಿವಿಧ ಕಾರ್ಯಕ್ರಮಗಳು ಹಾಕ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ವಿ. ನಾವು ಬರೀ ಡಿ ಎಲ್ಲು ಎಲ್ ಎಲ್ಲು ಮಾಡೋ ಅಷ್ಟೇ ಇಲಾಖೆ ಅಲ್ಲ, ಸರ್ಕಾರಕ್ಕೆ ನಾವು ರೆವಿನ್ಯೂ ಕೊಡುವಂಥ ಇಲಾಖೆ, ಅದಕ್ಕೂ ನಾವು ಹೆಚ್ಚು ಒತ್ತು ಕೊಡ್ತಾಯಿದ್ವಿ. ಸೊ ಹೀಗಾಗಿ ನಾವು ಸಾರ್ವಜನಿಕರಿಗೆ ಸೇವೆಯನ್ನು ಕೊಡಬೇಕು, ಅವ್ರಿಗೆ ಟೆಕ್ನಾಲಜಿ ಬಗ್ಗೆ ತಿಳಿಸ್ಬೇಕು, ಹೊಸ ಹೊಸ ಆವಿಷ್ಕಾರಗಳೇನೇನು ಆಗ್ತಾಯಿದೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡಬೇಕು. ಮತ್ತು ಅವ್ರಿಗೆ ಈ ಎನ್ಫೋರ್ಸ್ಮೆಂಟ್ ಅದನ್ನು ಏನು ಮಾಡ್ತಾ ಏನು ಕಾನೂನು ಬರ್ತಾಯಿದೆ, ಆ ಕಾನೂನಲ್ಲಿ ಅವ್ರಿಗೆ ಯಾವ ಥರ ಇವ್ರು ಪಾಲನೆ ಮಾಡ್ತಾಯಿದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ನಾವು ಅದನ್ನು ನಿಗಾ ಇಡೋದು, ರಸ್ತೆಯಲ್ಲಿ ನಿಗಾ ಇಟ್ಟು ಪ್ರಕರಣಗಳು ದಾಖಲಿಸಿ ನಮಗೆ ಈಗಾಗಲೇ ಹಲವಾರು ತಿಂಗಳು ಎರಡು ತಿಂಗಳಿಂದ ಕೋವಿಡ್ಡು ರಿಲ್ಯಾಕ್ಸೇಷನ್ ಆದ ನಂತರ ಟಾರ್ಗೆಟೇ ಕೊಟ್ಟಿದ್ದಾರೆ, ಇಷ್ಟು ಪ್ರಕರಣಗಳು ದಾಖಲಿಸ್ಬೇಕು ಅಂತ. ಆ ಪ್ರಕಾರ ನಾವು ನಿರ್ವಹಿಸ್ಕೊಂಡು ಹೋಗ್ತಾಯಿದ್ವಿ. ಒಟ್ಟಿನಲ್ಲಿ ಉತ್ತಮ ಉತ್ತಮ ಕೆಲಸ ಮಾಡಬೇಕು ಅಂತ ಏನು ಸರ್ಕಾರದ ನಿರ್ದೇಶನಗಳಾಗ್ಬೋದು, ನಾವು ವೈಯಕ್ತಿಕವಾಗಿ ಕೂಡ ಈ ಇಲ್ಲಿ ಬಂದಮೇಲೆ ನಾನು ಬಂದಮೇಲೆ ಸಾಧ್ಯವಾದಷ್ಟು ನನ್ನ ಕಚೇರಿಗೆ ಒಳ್ಳೆಯ ಹೆಸರು ಬರಬೇಕು, ಇಲಾಖೆಗೆ ಒಳ್ಳೆಯ ಹೆಸರು ಬರಬೇಕು ಅಂತೇಳಿ ನಾನು ಕಾರ್ಯನಿರ್ವಹಿಸ್ತಾಯಿದ್ದೀನಿ.
ಒಂದು ಆನೇಕಲ್ ತಾಲೂಕಿನಲ್ಲಿ ಒಂದು ಐದು ಡಿಪಾರ್ಟ್ಮೆಂಟಿಗೆ, ಅಂದರೆ ಎಜುಕೇಷನ್ ಅಂದರೆ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಮತ್ತು ಪೊಲೀಸ್ ಇಲಾಖೆ, ಶಿಶು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಒಂದು ಈ ಮುಂತಾದ ಇಲಾಖೆಗಳ ಒಂದು ಐದು ಇಲಾಖೆಗಳಿಗೆ ನಮ್ಮ ಆರ್ ಟಿ ಒ ಅಧಿಕಾರಿಗಳಾಗಿರ್ತಕ್ಕಂಥ ನಾಗಿರೆಡ್ಡಿ ಸರ್ ಸರ್ ಅವರು ಹಾಗೂ ಬೆಂಗಳೂರು ನಗರ ಜಿ ನಗರದ ಸ್ಥಾಯಿ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರಪ್ಪ ಸರ್ ಅವರ ವತಿಯಿಂದ ಇವರ ಮುಖಾಂತರ ನಮ್ಮ ಒಂದು ನಮ್ಮೆಲ್ಲರಿಗೂ ಸಹ ಮೊದಲನೇದಾಗಿ ಎಲ್ಲೆಲ್ಲ ಲರ್ನಿಂಗ್ ಲೈಸೆನ್ಸನ್ನು ಕೊಡೋದಕ್ಕೆ ಅನುಮೋದನೆ ಆಗಿದೆ.